Hello everyone, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಈ ಒಂದು ಬ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಬೆಳ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ನನ್ನ ಫೇವ್ರೇಟ್ ಉಪ್ಪಿಟ್ಟು ಮಾಡಿದ್ದೀನಿ. ಸೊ ಇವತ್ತು ಉಪ್ಪಿಟ್ಟು ಸ್ವಲ್ಪ ಡಿಫ್ರೆಂಟಾಗಿಯೇ ಮಾಡಿದೆ. ಅಂದರೆ ರೀಸೆಂಟಾಗಿ ಬಿರಿಯಾನಿ ಪೌಡ್ರನ್ನ ರೆಡಿ ಮಾಡಿದ್ದೆ ಮನೆಯಲ್ಲಿ. ಸೊ ಬಿರಿಯಾನಿ ಪೌಡರ್ ಮತ್ತು ಅದ್ರ ಜೊತೆ ಸ್ವಲ್ಪ ಟೊಮೊಟೊ ಹಣ್ಣನ್ನು ಜಾಸ್ತಿ ಆ್ಯಡ್ ಮಾಡಿಬಿಟ್ಟು ಮಾಡಿದೆ. ತಿನ್ನೋದಕ್ಕಂತೂ ಸಖತ್ತಾಗಿತ್ತು. ಸೊ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ನೆಕ್ಸ್ಟು ಸ್ವಲ್ಪ ದಿನಗಳಿಂದ ಫ್ರಿಜ್ಜನ್ನು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಳ್ತಾನೆ ಇದ್ದೆ, ಬಟ್ ಆಗಿರಲಿಲ್ಲ. ಸೊ ಫೈನಲಿ ಇವತ್ತು ಫ್ರಿಜ್ಜನ್ನು ಕ್ಲೀನ್ ಮಾಡಿಕೊಂಡು ಹಾಗೆ ಅದರೊಳಗಡೆ ಇರ್ತಕ್ಕಂಥ ಸ್ಟ್ಯಾಂಡ್ಗಳನ್ನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ನಾನು ಡೀಪ್ ಕ್ಲೀನಿಂಗ್ ಮಾಡುವಾಗ ಇವನ್ನೆಲ್ಲ ಹೊರಗಡೆನೇ ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ತೀನಿ. ಯಾವುದೇ ಸ್ಕ್ರಬ್ ಆ ಥರ ಎಲ್ಲ ಏನು ಯೂಸ್ ಮಾಡಲ್ಲ. ಸೊ ಆ ಥರ ಎಲ್ಲ ಯೂಸ್ ಮಾಡಲೂಬಾರ್ದು. ಯಾಕೆ ಅಂತ ಅಂದರೆ ಇದೆಲ್ಲ ಗ್ಲಾಸ್ ಐಟಮ್ಸ್ ಅಲ್ವಾ, ತುಂಬಾ ಸ್ಕ್ರ್ಯಾಚಸ್ ಆಗಿಬಿಡುತ್ತೆ. ಹಾಗಾಗಿ ಒಂದು ಸಾಫ್ಟ್ ಕ್ಲಾತನ್ನು ತೊಗೊಂಡು ಒಂದು ಬೌಲಲ್ಲಿ ನಾನು ಸ್ವಲ್ಪ ಶಾಂಪೂನ ಹಾಕ್ಕೊಂಡಿದ್ದೀನಿ. ಆ ಶಾಂಪೂದಲ್ಲಿ ಆ ಕ್ಲಾತನ್ನು ಎದ್ದುಬಿಟ್ಟು ನೀಟಾಗಿ ಎಲ್ಲ ಕಡೆ ಒರೆಸ್ಕೊಳ್ತೀನಿ. ತುಂಬ ಗಲೀಜಾಗೋವರೆಗೂ ಅಂತೂ ನಾನೇನು ಬಿಟ್ಕೊಳ್ಳೋದಿಲ್ಲ. ಸ್ವಲ್ಪ ಮೆಸ್ಸಿ ಮೆಸ್ಸಿ ಅಂತ ನನಗೆ ಅನಿಸಿದ ತಕ್ಷಣ ನೀಟಾಗಿ ಎಲ್ಲದನ್ನು ವಾಶ್ ಮಾಡ್ಕೊಳ್ಳೋದು ನನ್ನ ಅಭ್ಯಾಸ. ಸೊ ನೋಡಿ, ಎಲ್ಲದನ್ನು ನೀಟಾಗಿ ವಾಶ್ ಮಾಡಿ ಒಂದೆರಡು ಮೂರು ಚೀಲಗಳನ್ನ ಹಾಕ್ಬಿಟ್ಟು ನೀರೆಲ್ಲ ಇಳಿಯೋದಕ್ಕೆ ಬಿಟ್ಕೊಂಡಿದ್ದೀನಿ. ಸೊ ಇದೆಲ್ಲ ನೀರು ಇಳಿಯೋ ಅಷ್ಟರಲ್ಲಿ ಒಳಗಡೆನೂ ಕೂಡ ಎಲ್ಲ ತೆಗ್ದಿರ್ತೀನಲ್ವ, ಸೊ ಒರೆಸೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಳಗಡೆ ನಾನು ಒರೆಸುವಾಗ ಯಾವುದೇ ಶಾಂಪು ಆ ಥರದ್ದೆಲ್ಲ ಏನು ಯೂಸ್ ಮಾಡಲ್ಲ. ಜಸ್ಟ್ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಒರೆಸ್ತೀನಿ. ಶಾಂಪು ಆ ಥರದ್ದೆಲ್ಲ ನಾವು ಯೂಸ್ ಮಾಡ್ತಾ ಬಂದ್ವಿ ಅಂದರೆ ಫ್ರಿಜ್ಜು ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಒಳಗಡೆ ಶಾಂಪು ಆ ಥರದ್ದೆಲ್ಲ ಏನೂ ಯೂಸ್ ಮಾಡಲ್ಲ. ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಜಸ್ಟ್ ಅದೇ ಕ್ಲಾತನ್ನೇ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದೇ ಕ್ಲಾತನ್ನೇ ಯೂಸ್ ಮಾಡಿಬಿಟ್ಟು ನಾನು ಮೇಲೆ ಕೆಳಗಡೆ ಎಲ್ಲ ಕಡೆಗೂ ನೀಟಾಗಿ ವಾಶ್ ಮಾಡಿಕೊಂಡು ತಿರ್ಗಾ ಮತ್ತೆ ಐಟಮ್ಸ್ಗಳನ್ನೆಲ್ಲ ಜೋಡಿಸ್ಕೊಂಡು ಬಿಡ್ತೀನಿ. ಸೊ ಫೈನಲಿ ನೋಡಿ, ಎರಡು ಕಡೆಗೂ ನೀಟಾಗಿ ಈ ರೀತಿ ಕ್ಲೀನ್ ಮಾಡಿಕೊಂಡೆ. ಸೊ ತುಂಬಾ ಶೈನಿಂಗ್ ಆಗಿ ಕಾಣಿಸ್ತಿದೆ ಅಲ್ವಾ. ಸೊ ಈ ಥರ ಕ್ಲೀನ್ ಆಗಿದ್ರೆ ಏನಾದರೂ ಇದರೊಳಗಡೆ ತಿನಿಸುಗಳನ್ನ ಇಡೋದಕ್ಕೆ ಒಂಥರ ಏನೋ ಖುಷಿ ಇರುತ್ತೆ.
ಸ್ನೇಹಿತರೆ, ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಟೋಟಲ್ ಆಗಿ ತುಂಬ ಜನರ ಹತ್ರ ಬೈಸ್ಕೊಂಡು ಹೊರಗಡೆ ವಿಡಿಯೋ ಮಾಡೋದಕ್ಕೆ ಹೊರಟಿದ್ದೀನಿ. ಸೊ ಎಲ್ಲಿ ವಿಡಿಯೋ ಮಾಡೋದಕ್ಕೆ ಹೊರಟಿದ್ದೀನಿ ಅಂತ ಅಂದರೆ ನಮ್ಮ ದಾವಣಗೆರೆಯಲ್ಲಿದ್ದು ಸೊ ಹಿಂದೂ ನಮ್ಮನೆಯವ್ರು ನಗಿಸ್ತಿದ್ದಾರೆ, ಹಿಂದೂ ಮಹಾಗಣಪತಿ ವಿಡಿಯೋ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಯೂಟ್ಯೂಬ್ ಫ್ರೆಂಡ್ಸು ಮತ್ತು ಅನದರ್ ಫ್ರೆಂಡ್ಸು ಎಲ್ಲರೂ ಬೈತಾ ಇದ್ದಾರೆ. ಬಟ್ ಹೇಳಿದೆ ನಾನು ಅವ್ರಿಗೆ, ನನ್ನ ಹೆಲ್ತ್ ಇಶ್ಯೂಸಿಂದ ನಾನು ಹೋಗಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ನನಗೂ ತುಂಬ ಇಷ್ಟ ದಾವಣಗೆರೆಯಲ್ಲಿದ್ದು ನಮ್ಮ ಹಿಂದೂ ಮಹಾಗಣಿತ ಗಣ ಸಾರಿ ನಮ್ಮ ಹಿಂದೂ ಮಹಾಗಣಪತಿ ಬಗ್ಗೆ ವಿಡಿಯೋ ಮಾಡಿಲ್ಲ ಅಂತ ಅಂದರೆ ಹೇಗಿರುತ್ತಲ್ವಾ. ಸೊ ಹಾಗಾಗಿ ಇವತ್ತು ಹಿಂದೂ ಮಹಾಗಣಪತಿ ಯಾವ ರೀತಿ ಮಂಟಪ ರೆಡಿ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ಯಾರಿಗಾದ್ರೂ ಬೇಜಾರಾಗಿದ್ರೆ ಸಾರಿ. ಸೊ ನನ್ನ ಹೆಲ್ತ್ ಇಶ್ಯೂಸಿಂದ ನಾನು ಇಷ್ಟು ದಿನ ಹೊರಗಡೆ ಹೋಗಿರಲಿಲ್ಲ. ಸೊ ಇವಾಗ ಪರ್ಫೆಕ್ಟಾಗಿ ಹುಷಾರಾಗಿದ್ದೀನಿ. ಸೊ ಖುಷಿ ಖುಷಿಯಾಗಿ ಹೊರಗಡೆ ವಿಡಿಯೋ ಮಾಡೋದಕ್ಕೆ ಹೊರಟಿದ್ದೀವಿ ವಿತ್ my husband ಜೊತೆ. ಸೊ ಜಾಲಿ ರೈಡ್ ಆದಾಗೂ ಇರುತ್ತೆ, ಇತ್ತಾಗ ವಿಡಿಯೋ ಮಾಡಿದಾಗೂ ಇರುತ್ತೆ. ಸೊ ಯಾವಾಗಲೂ ಮಕ್ಕಳ ಜೊತೆ ಹೊರಗಡೆನೆ ಹೋಗ್ತಾ ಇರ್ತೀವಿ. ನಾನು ಅವರು ಅಂತ ಜಾಸ್ತಿ ಎಲ್ಲೂ ಹೊರಗಡೆ ಹೋಗಲ್ಲ. ಇವತ್ತು ಹೋಗ್ಬಿಟ್ಟು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಹಾಗೆ ಇನ್ನೊಂದು ಕಡೆನೂ ಹೋಗಬೇಕು. ಅದೆಲ್ಲಿ ಅಂತ ಹೇಳಿಬಿಟ್ಟು ವಿಡಿಯೋದಲ್ಲಿ ಖಂಡಿತ ಹೇಳ್ತೀನಿ. ಸೊ ಇಲ್ಲಿನೇ ನಾನು ಸೀಕ್ರೆಟ್ ರಿವೀಲ್ ಮಾಡ್ತಾ ಇದ್ದೀನಿ ಒಂದು ಮಾತ್ರ. ಸೊ ಹಿಂದೂ ಮಹಾಗಣಪತಿ ಮಂಟಪ ಹೇಗಿದೆ ಈ ವರ್ಷ ಅಂತ ನೋಡೋ ಕಾತುರ ನನಗಂತೂ ಸಿಕ್ಕಾಪಟ್ಟೆ ಇದೆ. ಸೊ
ಸೊ ಸ್ನೇಹಿತರೆ, ಫೈನಲಿ ಒಂದು ಸ್ಥಳನ ಬಂದು ರೀಚ್ ಆದ್ವಿ. ಸೊ ಪ್ರತಿ ವರ್ಷ ಹಿಂದೂ ಮಹಾಗಣಪತಿನ ಕೂರಿಸೋದು ಹೈಸ್ಕೂಲ್ ಫೀಲ್ಡಲ್ಲಿ. ಹೈಸ್ಕೂಲ್ ಫೀಲ್ಡ್ ಗೊತ್ತಿರುವಂಥದ್ದೇ ದಾವಣಗೆರೆಯಲ್ಲಿ. ದಾವಣಗೆರೆ ಅಂತಲ್ಲ, ಸುತ್ತಮುತ್ತ ಇರುವಂಥವ್ರಿಗೂ ಕೂಡ ಹೈಸ್ಕೂಲ್ ಫೀಲ್ಡ್ ಎಷ್ಟು ದೊಡ್ಡದಿದೆ ಅಂತ ಹೇಳ್ಬಿಟ್ಟು ಗೊತ್ತಿರುತ್ತೆ. ಸೊ ಈ ಹೈಸ್ಕೂಲ್ ಫೀಲ್ಡಲ್ಲಿ ಹಿಂದೂ ಮಹಾಗಣಪತಿ ಅಂತ ಹೇಳ್ಬಿಟ್ಟು ಕೂರಿಸ್ತಾರೆ. ಸೊ ಇದು ಏಳನೇ ವರ್ಷದ ಹಿಂದೂ ಮಹಾಗಣಪತಿ, ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಏಳು ವರ್ಷ ಆಯಿತು. ವರ್ಷಕ್ಕಿಂತ ವರ್ಷ ವಿಭಿನ್ನವಾಗಿ ಇದರ ಮಂಟಪಗಳ ತಯಾರಿನ ಮಾಡ್ತಾರೆ. ಅಂದರೆ ಪ್ರಸಿದ್ಧವಾದ ದೇವಸ್ಥಾನಗಳು ಏನೇನೆಲ್ಲ ಇದೆ, ಸೊ ಆ ದೇವಸ್ಥಾನಗಳ ರೀತಿಯೇ ಇಲ್ಲಿ ಮಂಟಪನ ರೆಡಿ ಮಾಡಿ ಅದರ ಒಳಗಡೆ ಗಣೇಶನ ಕೂರಿಸೋದು. ಹಾಗೆ ಈ ಗಣೇಶನ ನೋಡೋದಕ್ಕೆ ತುಂಬ ಕಡೆಯಿಂದ ಜನ ಬರ್ತಾರೆ. ಹಾಗೆ ಇದು ಹತ್ತತ್ರ ಒಂದು ತಿಂಗಳವರೆಗೂ ಇರುತ್ತೆ ಈ ಒಂದು ಗಣೇಶ. ಸೊ ಪ್ರತಿ ಈವ್ನಿಂಗು ಕೂಡ ತುಂಬಾ ಲೈಟ್ ಅರೇಂಜ್ಮೆಂಟ್ ಅಂತೂ ಹೇಗಿರುತ್ತೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಎಂಟ್ರೆನ್ಸ್ ಫೀಸು ಕೂಡ ಸ್ವಲ್ಪ ಇರುತ್ತೆ, ಜಾಸ್ತಿ ಅನ್ನೋ ಥರ ಏನಿರಲ್ಲ. ಯಾಕೆಂದರೆ ಇಷ್ಟೊಂದೆಲ್ಲ ತಯಾರಿ ಮಾಡಿರ್ತಾರೆ ಅಂದರೆ ಇದಕ್ಕೆ ಸ್ವಲ್ಪ ಅಮೌಂಟ್ ಖರ್ಚಾಗಿರುತ್ತೆ, ಸಿಕ್ಕಾಪಟ್ಟೆ ಅಂತ ಅಮೌಂಟ್ ಖರ್ಚಾಗಿರುತ್ತೆ. ಸೊ ಒಂದು ಹೆಮ್ಮೆ ಪಡೋ ವಿಷಯ ಏನು ಅಂತಂದರೆ, ನಮ್ಮ ದಾವಣಗೆರೆಯಲ್ಲಿ ನಾವು ಎಲ್ಲೆಲ್ಲೆಲ್ಲ ಹೋಗೋಕ್ಕಾಗಿರೋದಿಲ್ವೋ, ಸೊ ಯಾರು ಹೋಗ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ ಕಾಶಿಗೆ. ಸೊ ಕಾಶಿ ಒಂದು ವಿಶ್ವನಾಥನ ದೇವಸ್ಥಾನ ಹೇಗಿದೆಯೋ ಅದೇ ಶೈಲಿಯಲ್ಲಿ ಈ ವರ್ಷದ ಒಂದು ಹಿಂದೂ ಮಹಾಗಣಪತಿಯ ಮಂಟಪ ರೆಡಿ ಆಗ್ತಾ ಇದೆ. ಸೊ ನಮ್ಮಂಥವರೆಲ್ಲ ಕಾಶಿಗೆ ಎಲ್ಲಿ ಹೋಗೋಕ್ಕಾಗತ್ತಲ್ವ, ಸೊ ಇಲ್ಲೇ ನಾವು ನೋಡಿಕೊಂಡು ಕಣ್ಣು ತುಂಬ್ಕೊಳ್ಬೇಕಷ್ಟೆ. ಆ ರೀತಿ ವಿಭಿನ್ನವಾಗಿ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ಇನ್ನು ಹತ್ತತ್ರ ಬಂದಾಗ ನಿಮಗೆ ಖಂಡಿತ ಗುರುವಾರ ಅಥವಾ ಶುಕ್ರವಾರನೂ ಕೂಡ ಒಂದು ವಿಡಿಯೋ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಯಾಕೆಂದರೆ ಅವಾಗ ಒಳ್ಳೆ ಸಖತ್ತಾಗಿ ರೆಡಿಯಾಗಿರುತ್ತೆ. ಇನ್ನೂ ಸು ಕೂಡ ಇದು ಅರ್ಧನೂ ಕೂಡ ರೆಡಿಯಾಗಿಲ್ಲ. ಹೇಳಬೇಕು ಅಂದರೆ ಎಲ್ಲ ಕಡೆಗೂ ಬಿದ್ರದ್ದು ಕಟ್ಟಿಗೆಗಳು ಮತ್ತು ಥರ್ಮಾಕೋಲು ಆ ಥರದ್ದೆಲ್ಲ ನಿಲ್ಲಿಸಿದ್ದಾರೆ. ಇದೆಲ್ಲ ಕ್ಲಾತು, ಸೊ ಶೈನಿಂಗ್ ಕ್ಲಾತಲ್ಲಿ ಈ ರೀತಿ ಮಂಟಪಗಳನ್ನ ಕಟ್ಬಿಟ್ಟು ಫೈನಲ್ ಟಚ್ ಅಂದರೆ ಲಾಸ್ಟ್ ಚ ಟಚಲ್ಲಿ ಇದಕ್ಕೆ ಥರ್ಮಾಕೋಲೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದಾರೆ. ಸೊ ಇದು ಬಂದುಬಿಟ್ಟು ಗಣೇಶನ ಕೂರಿಸುವಂಥ ಒಂದು ಪ್ಲೇಸು. ಸೊ ನಾವು ಒಳಗಡೆ ಅಲೌ ಇರೋದಿಲ್ಲ ಅಂತ ಅಂದ್ಕೊಂಡು ಫೈನಲಿ ಯಾರೂ ಇರಲಿಲ್ಲ, ಒಳಗಡೆ ಬಂದ್ವಿ ನಾವು. ಸೊ ಒಳಗಡೆ ಬಂದ ತಕ್ಷಣ ಇಲ್ಲೆಲ್ಲ ವೀಡಿಯೋ ಮಾಡ್ತಾಯಿದ್ವಿ. ಸೊ ಯಾರೂ ಏನೂ ಅನ್ನಲಿಲ್ಲ, ಏನೋ ಒಂಥರ ಭಯ ಇತ್ತು. ಸೊ ಇದುವರೆಗೂ ನಾನು ಯಾವತ್ತೂ ಈ ಥರ ಹಿಂದೂ ಮಹಾಗಣಪತಿದು ವಿಡಿಯೋ ಅಂತ ಮಾಡಿರಲಿಲ್ಲ, ಅಂದರೆ ಮಂಟಪ ಕಟ್ಟೋದೆಲ್ಲ ವಿಡಿಯೋ ಮಾಡಿರಲಿಲ್ಲ. ಸೊ ಬ್ರದರ್ಸ್ ಎಲ್ಲ ಬೈತಾಯಿದ್ರು ಅಂತ ಬಿಟ್ಟು ಮಾಡೋದಕ್ಕೆ ಬಂದು ಸೊ ನಿಮಗೆ ಝೂಮ್ ಮಾಡಿ ತೋರಿಸಿದ್ನಲ್ವ, ಸೊ ಅಲ್ಲೇ ಗಣೇಶನ ಕೂರಿಸೋದು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಒಳ್ಳೊಳ್ಳೆ ದೈವಾಧಾರಿತ ಒಂದು ಕಥೆಗಳ ಮೂಲಕ ಗಣೇಶನ ಒಂದು ಪ್ರಸ್ತಾಪ ಮಾಡ್ತಾರೆ. ಸೊ ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ಸೊ ನೋಡಿ, ಇಲ್ಲಿ ಥರ್ಮಾಕೋಲಲ್ಲಿ ಎಲ್ಲ ಡಿಸೈನ್ ಮಾಡಿಬಿಟ್ಟು ಪೇಂಟ್ ಮಾಡ್ತಾಯಿದ್ದಾರೆ. ಇದನ್ನು ಫೈನಲ್ ಟಚ್ಚಿಗೆ ಅಂತ ಹೇಳ್ಬಿಟ್ಟು ಬಳಸ್ತಾರೆ. ಸೊ ಇಲ್ಲಿ ವಿಡಿಯೋ ಮಾಡ್ತಾಯಿದ್ವಿ. ಸೊ ಒಬ್ಬರು ಬ್ರದರ್ ಬಂದು ಬೈದರು. ಹಾಗೆ ಇವರು ಬಂದುಬಿಟ್ಟು ಎಲ್ಲಿಂದ ಬಂದಿದ್ದಾರೆ ಅಂದರೆ ಕೋಲ್ಕತ್ತಾದಿಂದ ಬಂದಿದ್ದಾರೆ. ನೋಡಿ, ಅಷ್ಟು ದೂರದಿಂದ ಬಂದುಬಿಟ್ಟು ನಮ್ಮ ಒಂದು ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿಗೆ ಕಾಶಿ ವಿಶ್ವನಾಥ ಒಂದು ದೇವಸ್ಥಾನ ಏನಿದೆ ಆ ಶೈಲಿಯಲ್ಲಿ ಮಂಟಪನ ರೆಡಿ ಮಾಡ್ತಾ ಇದ್ದಾರೆ. ಸೊ ನಮ್ಮನೆಯವ್ರಿಗೆ ಅಲ್ಪ ಸ್ವಲ್ಪ ಹಿಂದಿ ಬರುತ್ತೆ, ನನಗಂತೂ ಎಷ್ಟು ಅರ್ಥ ಆಗಲ್ಲ. ಸೊ ಅವ್ರು ಕೇಳಿದ್ರು ಎಲ್ಲಿಂದ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು, ಅವರು ಕೋಲ್ಕತ್ತಾದಿಂದ ಬಂದಿದ್ದೀವಿ ಅಂತ ಹೇಳಿದರು.
ಸ್ನೇಹಿತರೆ, ಈ ದೊಡ್ಡ ದೊಡ್ಡ ಕೆಲಸ ಏನಿದೆ ಅದು ಸ್ವಲ್ಪ ಬೇಗ ಬೇಗ ಆಗಿಬಿಡುತ್ತೆ. ಬಟ್ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಏನಿರುತ್ತೆ ನೋಡಿ, ಅದು ತುಂಬ ಅಂದರೆ ತುಂಬಾ ಕಷ್ಟ ಸ್ನೇಹಿತರೆ. ಯಾಕೆ ಅಂತಂದರೆ ಅದು ಸಣ್ಣ ಸಣ್ಣ ಒಂದು ಫಿನಿಶಿಂಗ್ಸ್ನು ಕೂಡ ಎಷ್ಟು ಅಚ್ಚುಕಟ್ಟಾಗಿ ಮಾಡಬೇಕು. ಅವರಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಆಯಿತು ಅಂದ್ರೂ ಕೂಡ ನೋಡೋದಕ್ಕೆ ಇಡೀ ಮಂಟಪನೇ ಕೆಟ್ಟು ಹೋಗುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಾರೆ. ಸೊ ಇದು ಕೂಡ ನೋಡ್ತಾ ಇರ್ಬೋದು, ಇದು ಶೈನಿಂಗ್ ಕ್ಲಾತ್ಗಳೆಲ್ಲ ಇದು. ಸೊ ಇದನ್ನು ಕೂಡ ಎಲ್ಲ ಜೋಡಿಸಿ ಇಟ್ಟಿದ್ದಾರೆ. ಹಾಗೆ ಸುತ್ತಾನೂ ಕೂಡ ಎಕ್ಸಿಬಿಷನ್ಸು ಕೂಡ ಇರುತ್ತೆ. ಹಾಗೆ ಒಂದು ಗೃಹ ಶೋಭೆ ಅಂತಲೂ ಕೂಡ ಬಂತು. ಇಲ್ಲೇ ನಾವು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಯಾಕೆಂದರೆ ಇವತ್ತೇ ಲಾಸ್ಟ್ ಡೇಟ್ ಇರೋದ್ರಿಂದ ನಾವು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಹಾಗೆ ಎಕ್ಸಿಬಿಷನ್ ಅಂತೂ ಸಖತ್ತಾಗಿತ್ತು. ಇನ್ನೂ ಕೂಡ ತುಂಬ ಆಟಿಕೆ ವಸ್ತುಗಳನ್ನ ಜೋಡಿಸ್ತಿದ್ದಾರೆ. ಸೊ ನಾನು ನಿಮಗೆ ಅದನ್ನ ಶುಕ್ರವಾರ ಅಥವಾ ಗುರುವಾರ, ಶುಕ್ರವಾರ ಎರಡರಲ್ಲಿ ಒಂದು ದಿನ ನಿಮ್ಗೆ ಖಂಡಿತ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಅಲ್ಲಿಂದ ನಾವು ನೆಕ್ಸ್ಟು ನನ್ನ ಫ್ರೆಂಡ್ ಮನೆಗೆ ಹೋಗಬೇಕಿತ್ತು. ನಮ್ಮ ಫ್ರೆಂಡ್ ಮನೆ ಬಂದುಬಿಟ್ಟು ಇಲ್ಲೇ ದುರ್ಗಮ್ಮ ದೇವಿ ದೇವಸ್ಥಾನದ ಹತ್ತಿರ ಇರೋದ್ರಿಂದ ಫಸ್ಟು ದೇವಿ ದರ್ಶನ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅವ್ರ ಮನೆಗೆ ಹೋಗೋದಕ್ಕೂ ಮುಂಚೆ ದರ್ಶನ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿದ್ರೆ, ಯಾಕೆಂದರೆ ನಮಗೆ ಅವ್ರ ಮನೆ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ. ಫೋನ್ ಮಾಡಿದ್ವಿ. ಸೊ ಅವ್ರು ಬಂದುಬಿಟ್ಟು ದುರ್ಗಮ್ಮ ದೇವಿ ದೇವಸ್ಥಾನದ ಹತ್ರ ಬನ್ನಿ, ನಾವು ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಇಲ್ಲೇ ಬಂದಿದ್ವಲ್ವ, ಬಂದೂ ದೇವಿ ದರ್ಶನ ಮಾಡ್ಕೊಂಡು ಹೋಗಲಿಲ್ಲ ಅಂತಂದರೆ ಮುಂದೆ ಹೋಗೋದಕ್ಕೆ ಕಾಲು ಏಳೋದಿಲ್ಲ, ಮನಸ್ಸು ಬರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡ್ವಿ. ಇಲ್ಲೆಲ್ಲ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಆದರೂ ಕೂಡ ಯೂಟ್ಯೂಬರ್ಸ್ಗಂದ್ರೆ ಇದು ಕೆಟ್ಟ ಚಟ ಇದು. ಸೊ ವಿಡಿಯೋ ಮಾಡಲಿಲ್ಲ ಅಂದರೆ ನಮಗೆ ಮನಸ್ಸಿಗೆ ಸಮಾಧಾನನೇ ಆಗಲ್ಲ. ಸೊ ಏನೋ ಒಂದು ಮುಚ್ಚಿ ಕದ್ದು ಮುಚ್ಚಿ ಕದ್ದು ಮುಚ್ಚಿ ವಿಡಿಯೋ ಮಾಡ್ಕೊಂಡು ಬಂದೆ. ಸೊ ಅಲ್ಲಿಂದ ನೆಕ್ಸ್ಟು ನನ್ನ ಫ್ರೆಂಡ್ ಮನೆಗೆ ಬಂದೆ. ಸೊ ಇವರು ಗೊತ್ತಿರೋದೆ ನನ್ನ ಯೂಟ್ಯೂಬ್ ಫ್ರೆಂಡ್ ಇವರು. ಸೊ ರೀಸೆಂಟಾಗಿ ಇವ್ರಿಗೆ ಒಂದು ಚಿಕ್ಕ ಆಕ್ಸಿಡೆಂಟ್ ಆಗಿತ್ತು. ಅಂದರೆ ಬೈಕಲ್ಲಿ ಹೋಗುವಾಗ ಸೀರೆ ಸೆರಗು ಗಾಲಿಗೆ ಸಿಕ್ಕಾಕೊಂಡು ಬಿದ್ದು ಸ್ವಲ್ಪ ತಲೆನೂ ಕೂಡ ಗಾಯ ಆಗಿತ್ತು. ಅದರ ಜೊತೆ ಕಾಲು ಕೂಡ ಸ್ವಲ್ಪ ಫ್ರ್ಯಾಕ್ಚರ್ ಆಗಿತ್ತು. ಸೊ ಇದು ಬಂದುಬಿಟ್ಟು ಆಷಾಢದಲ್ಲೇ ಆಗಿದ್ದು. ಅಲ್ಲಿಂದ ಇಲ್ಲಿ ತನಕ ಇವ್ರನ್ನ ನೋಡೋದಕ್ಕೆ ಬರೋಣ ಅಂತ ಅಂದ್ಕೊಳ್ತಾನೆ ಇದೆ, ಬಟ್ ಆಗಿರಲಿಲ್ಲ. ಯಾಕೆಂದರೆ ನಮ್ಮದು ಕೂಡ ತುಂಬಾ ಪ್ರಾಬ್ಲಮ್ಸ್ಗಳು ನಾನು ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಸೊ ಅಜ್ಜಿ ಹುಷಾರಿಲ್ಲ, ಡೆತ್ ಆದರೂ ಅದು ಇದು, ನನಗೆ ಹೆಲ್ತ್ ಅಪ್ಸೆಟು ಎಲ್ಲದರ ಮಧ್ಯೆ. ಸೊ ನಾನು ಇದೊಂದನ್ನು ಮರ್ತುಬಿಟ್ಟೆ ಅಂತ ಏನೆಲ್ಲ ಮರ್ತಿರಲಿಲ್ಲ, ನಂಗೆ ನೆನಪಿತ್ತು. ಬಟ್ ನನಗೆ ಬರೋದಕ್ಕೆ ಅಷ್ಟು ಟೈಮ್ ನನಗೆ ಸಿಕ್ಕಿರಲಿಲ್ಲ. ಸೊ ಸಾರಿ ಸಾವಿತ್ರ ಅವರೇ. ಸೊ ಇವತ್ತು ನಾನು ನಿಮ್ಮನ್ನು ನೋಡೋದಕ್ಕೆ ಬಂದಿದ್ದೀನಿ. ಸೊ ಇದು ಫೈನಲಿ ಸಾವಿತ್ರ ಅವ್ರನ್ನ ನೋಡೋದಕ್ಕೆ ಬಂದು ನನಗೆ ತುಂಬಾ ಖುಷಿ ಆಯಿತು. ಸ್ವಲ್ಪ ಪರವಾಗಿಲ್ಲ, ಇನ್ನೂ ಕೂಡ ಕುಂಟ್ತಾ ಇದ್ದಾರೆ, ಓಡಾಡ್ತಾರೆ. ಸೊ ಸ್ವಲ್ಪ ಹೆಲ್ದಿಯಾಗಿದ್ದೀನಿ, ಪರವಾಗಿಲ್ಲ, ಚೆನ್ನಾಗಿದ್ದೀನಿ ಅಂತೆಲ್ಲ ಹೇಳ್ತಾಯಿದ್ರು. ಸ್ವಲ್ಪ ಹಾಗೆ ಮಾತಾಡ್ತಾಯಿದ್ವಿ. ಹಾಗೆ ತುಪ್ಪನೂ ಕೂಡ ರೆಡಿ ಮಾಡ್ತಾಯಿದ್ರು. ನಾವು ಬಂದಿರೋದು ಇದೇ ಫಸ್ಟ್ ಟೈಮ್ ಇವ್ರ ಮನೆಗೆ. ಸೊ ನೀವು ಫಸ್ಟ್ ಟೈಮ್ ಬಂದಿದ್ದೀರಾ, ನಿಮ್ಗೆ ಇಷ್ಟವಾಗಿರುವಂಥ ಸ್ವೀಟ್ ಮಾಡ್ತೀನಿ ಹೇಳಿ, ಹೆಸರುಬೇಳೆ ಪಾಯಸ ಮಾಡಲಾ, ಶಾವಿಗೆ ಪಾಯಸ ಮಾಡಲಾ, ಕೇಸರಿ ಭಾತ್ ಮಾಡಲಾ, ಏನು ಮಾಡಲಿ ಅಂತ ಕೇಳಿದರು. ಬಟ್ ನಮ್ಮದು ಊಟ ಆಗಿತ್ತು. ಸೊ ಹಾಗಾಗಿ ನಾವೇನೂ ಬೇಡ ಅಂತ ಹೇಳ್ಬಿಟ್ಟು ಜಸ್ಟ್ ಜ್ಯೂಸ್ ಒಂದಿತ್ತು, ಜ್ಯೂಸನ್ನು ಕುಡ್ಕೊಂಡ್ವಿ. ಇನ್ನೊಂದು ಏನು ಅಂತಂದರೆ ನಮ್ಮನೆಯವರು ಒಂದು ಸಾರಿ ಊಟ ಮಾಡಿದ್ರೆ ಮುಗೀತು, ನೆಕ್ಸ್ಟ್ ಅವ್ರಿಗೆ ಏನನ್ನೂ ಕೂಡ ಇಷ್ಟಪಡಲ್ಲ, ಒಂದು ಲೋಟ ಟೀನೂ ಕೂಡ ಇಷ್ಟಪಡಲ್ಲ. ಸೊ ಅಂಥವ್ರು ನಮ್ಮನೆಯವರು. ನಮಗೋಸ್ಕರ ಇವ್ರು ರೆಡಿ ಮಾಡಿದ ಮೇಲೆ ಅದನ್ನು ನಾವು ಟೇಸ್ಟ್ ಮಾಡ್ದೇನೋ ಹಾಗೆ ಬಂದ್ವಿ ಅಂದರೆ ಅವ್ರಿಗೂ ಕೂಡ ಮನಸ್ಸಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಮಾಡದೇ ಇದ್ದರೆ ತುಂಬಾ ಬೆಟರ್ ಅಂತ ಹೇಳ್ಬಿಟ್ಟು ಸೊ ಏನೂ ಬೇಡ, ಜಸ್ಟ್ ಊಟ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ.
ಹಾಗೆ ತುಪ್ಪ ರೆಡಿ ಮಾಡ್ತಾಯಿದ್ರು. ಒಬ್ಬೊಬ್ಬರು ಒಂದೊಂದು ಶೈಲಿಯಲ್ಲಿ ತುಪ್ಪನ ರೆಡಿ ಮಾಡ್ತಾರೆ. ಸೊ ಅದನ್ನೇ ಕೇಳ್ತಾಯಿದ್ರು, ನೀವು ಹೇಗೆ ತುಪ್ಪ ಮಾಡ್ತೀರಾ ಅಂತ ಎಲ್ಲ ಹೇಳಿ. ಸೊ ನಾವು ಕೂಡ ಅಷ್ಟೇ, ಸೊ ಎಲ್ಲರೂ ಮಾಡ್ತಾರಲ್ವ ಮಾಮೂಲು, ಸೊ ಅದೇ ರೀತಿ ನಾನು ನಾನು ಕೂಡ ತುಪ್ಪ ಮಾಡ್ತೀನಿ. ಹಾಗೆ ನಾವು ಬಂದಾಗ ಟೈಮ್ ಬಂದುಬಿಟ್ಟು ಎಷ್ಟಾಗಿತ್ತು, ಒಂದು ಮುಕ್ಕಾಲು ಅಥವಾ ಎರಡು ಗಂಟೆ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಮಗನ ಸ್ಕೂಲ್ ಬಿಡೋವರೆಗೂ ವೆಯ್ಟ್ ಮಾಡಿ, ನಾನು ನಾಲ್ಕು ಗಂಟೆವರೆಗೂ ಅಲ್ಲೇ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನೆಕ್ಸ್ಟು ನನ್ನ ಮಗನ ಸ್ಕೂಲ್ ಹತ್ರ ಬಂದ್ವಿ. ಸೊ ಇನ್ನೇನು ಸ್ಕೂಲ್ ಬಿಡೋ ಟೈಮ್ ಆಗಿತ್ತು, ಹಾಗಾಗಿ ಹೊರಗಡೆ ನಿಂತ್ಕೊಂಡು ಗೇಟಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಫೈನಲಿ ಸ್ಕೂಲ್ ಬಿಟ್ಟು ಮಗನ ಮನೆಗೆ ಕರ್ಕೊಂಡು ಬಂದ್ವಿ. ಸೊ ಮನೆಗೆ ಕರ್ಕೊಂಡು ಬಂದ ತಕ್ಷಣ ಅವ್ರ ಪಾಪ ಹಣ್ಣುಗಳಿದ್ವಲ್ವ, ಸೊ ಅದನ್ನೆಲ್ಲ ಹೆಚ್ಚಿಬಿಟ್ಟು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು ಆ ಥರದ್ದೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಸೊ ಅದನ್ನೇ ಹೇಳ್ತಾಯಿದ್ರು, ನೀನು ಹಾಗೆ ಹೆಚ್ಚಿಬಿಟ್ಟು ಮೇಲ್ಗಡೆ ಉಪ್ಪು ಉದುರಿಸ್ತೀಯ ಆ ಥರ ಎಲ್ಲ ನೀಟಾಗಿ ಅದನ್ನು ಪೀಸ್ ಮಾಡಿಬಿಟ್ಟು ಅದರೊಳಗಡೆ ಉಪ್ಪು ಖಾರ ಹಾಕಿ ನೀಟಾಗಿ ಉಜ್ಜಿ ಅದನ್ನು ಹೆಚ್ಚಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಸ್ನೇಹಿತರೆ, ಇದು ಬಂದುಬಿಟ್ಟು ಹಣ್ಣನ್ನು ಒತ್ತೆ ಇಟ್ಟಿರೋದು. ಈ ವಿಡಿಯೋ ಬಂದುಬಿಟ್ಟು ಸ್ವಲ್ಪ ಬೇಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಹಿಂದೆ ಇನ್ನೂ ಕೆಲವೊಂದಿಷ್ಟು ವ್ಲಾಗ್ಸ್ಗಳಿದೆ, ಬಟ್ ಅದನ್ನು ನಾನು ಶೇರ್ ಮಾಡ್ಕೊಂಡಿಲ್ಲ. ಇದಾದ ನಂತರ ಶೇರ್ ಮಾಡ್ಕೊಳ್ತೀನಿ. ಯಾಕೆಂದರೆ ಹಿಂದೂ ಮಹಾಗಣಪತಿ ಬಗ್ಗೆ ತುಂಬ ಎಲ್ಲರೂ ಕೇಳ್ತಾಯಿದ್ರು. ಹಾಗಾಗಿ ನಾನು ಈ ಒಂದು ವಿಡಿಯೋನ ಫಸ್ಟು ಶೇರ್ ಮಾಡಿಕೊಂಡು ಆನಂತರ ಬೇರೆ ವೀಡಿಯೋಸ್ಗಳನ್ನ ಶೇರ್ ಮಾಡೋಣ ಅಂತ. ಅಂದರೆ ನೀವು ನಿನ್ನೆ ವ್ಲಾಗ್ ನೋಡಿದರೆ ಗೊತ್ತಿರುತ್ತೆ, ಹಣ್ಣನ್ನು ನಿನ್ನೆ ತಾನೇ ಒತ್ತಿಟ್ಟಿರೋದು. ಒತ್ತಿಟ್ಟಿರೋ ಹಣ್ಣು ಇಷ್ಟು ಬೇಗ ಹಣ್ಣಾಯ್ತಾ ಅಂತ ಕೇಳೋದಕ್ಕೆ ಹೋಗ್ಬಿಡಿ. ಸೊ ಇದು ಒನ್ ವೀಕ್ ಆದಮೇಲೆ ಶೇರ್ ಮಾಡಿರೋವಂಥ ವಿಡಿಯೋ. ಅಂದರೆ ಹಣ್ಣನ್ನು ಒತ್ತಿ ಇಟ್ಟು ಒಂದು ವೀಕ್ ಆಗಿತ್ತು. ಸೊ ಆ ನಂತರ ನಾನು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಸ್ನೇಹಿತರೆ, ಆ ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡೆ. ಸೊ ನೋಡಿ, ಇವಾಗ ಟೈಮ್ ಬಂದುಬಿಟ್ಟು ಒಂಬತ್ತುವರೆ ಆಗಿದೆ. ನನ್ನ ಮಗ ಹೋಮ್ವರ್ಕ್ ಎಲ್ಲ ಮುಗಿಸಿ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಸೊ ಮಲಗೋವಾಗ ಹೇಳ್ತಾನೆ, ಸೊ ನಮ್ಮ ಸ್ಕೂಲಲ್ಲಿ ಗ್ರೀಟಿಂಗ್ ಕಾರ್ಡ್ದು ಕ್ರಾಫ್ಟ್ ಇದೆ, ಸೊ ನನಗೇನಾದರೂ ನೀನು ಮಾಡಿಕೊಡು ಅಂತ ಹೇಳ್ಬಿಟ್ಟು. ಸೊ ಈಗ ಹೇಳ್ತೀಯಲ್ಲ ಬಂಗಾರಿ ಅಂತ ಅಂದೆ. ಇಲ್ಲ ಇಲ್ಲ ನನಗೆ ಬೇಕು, ಅವಳಿಗಾದ್ರೆ ಮಾಡಿಕೊಡ್ತೀಯ, ಪಿಂಕ್ ಡೇ ಸೆಲೆಬ್ರೇಷನ್ ದಿನ ಅವಳಿಗಾದರೆ ಮಾಡಿಕೊಟ್ಟಿದ್ದೆ, ಇವಾಗ ನನಗೆ ನೀನು ಮಾಡಿಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಜಗಳ ಮಾಡ್ದೆ. ಸೊ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಅವ್ನು ಮಲಗಿದ್ನಲ್ವ, ಸೊ ಹಾಗಾಗಿ ಏನಾದರೂ ಕ್ರಾಫ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಅದರಲ್ಲೂ ಅವನು ಹೇಳಿದ್ದೆ ಒಂಬತ್ತು ಕಾಲಾಗಿತ್ತೇನೋ, ಒಂಬತ್ತು ಕಾಲಾಗಿತ್ತು, ಒಂಬತ್ತು ಒಂಬತ್ತು ಕಾಲಾಗಿತ್ತು. ಅಷ್ಟೊತ್ತಲ್ಲಿ ಮತ್ತೆ ಇನ್ನೇನು ನಮ್ಮ ಮನೆಯವ್ರನ್ನ ಹೋಗ್ಬಿಟ್ಟು ಅಂಗಡಿಗೆ ಈ ಥರ ಕ್ರಾಫ್ಟ್ ಪೇಪರೆಲ್ಲ ತರಕ್ಕೆ ಕಳಿಸೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಬಟ್ ನನ್ನ ಮಗಳಿಗೆ ರೀಸೆಂಟಾಗಿ ಪಿಂಕ್ ಡೇ ಸೆಲೆಬ್ರೇಷನ್ಗೆ ಅಂತ ಹೇಳ್ಬಿಟ್ಟು ತುಂಬಾ ಕ್ರಾಫ್ಟ್ ಪೇಪರ್ಗಳನ್ನ ನಾನು ತೊಗೊಂಡು ಬಂದಿಟ್ಕೊಂಡಿದ್ದೆ. ಸೊ ಅದೇ ಕ್ರಾಫ್ಟ್ ಪೇಪರಲ್ಲೇ ಸೊ ವೈಟು ಮತ್ತು ಬ್ಲ್ಯಾಕ್ ಇತ್ತು. ಸೊ ನನಗೆ ಈ ಕ್ರಾಫ್ಟ್ ಎಲ್ಲ ನಾನು ಹಾನೆಸ್ಟಾಗಿ ಹೇಳಬೇಕು ಅಂದರೆ ಅಷ್ಟೊಂದೆಲ್ಲ ಐಡಿಯಾ ಇಲ್ಲ. ಸೊ ಒಂದು ಯೂಟ್ಯೂಬಲ್ಲೇ ನೋಡಿಕೊಂಡೆ, ಇದೊಂದೇ ನನಗೆ ಸಿಂಪಲ್ಲಾಗಿ ಅಂತ ಅನಿಸಿದ್ದು. ಸೊ ಹಾಗಾಗಿ ಒಂದು ಬೌಲ್ ಇಟ್ಬಿಟ್ಟು ಕ್ರಾಸಾಗಿ ಕಟ್ ಮಾಡಿಕೊಂಡು ಅದ್ರ ಒಳಗಡೆನೂ ಕೂಡ ಒಂದು ವೈಟ್ ಪೇಪರನ್ನು ಅಂಟಿಸ್ಬಿಡ್ತೀನಿ ಗಮ್ ಹಾಕಿ. ಗಮ್ಮು ಅದೆಲ್ಲ ಮನೇಲಿತ್ತು, ಸೇಫ್ ಅದೇ. ನಾನು ಇಲ್ಲಾಂದರೆ ನನ್ನ ಮಗನ ಜಗಳ ತೀರ್ಸೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ರಗಳೆ ಮಾಡ್ತಿದ್ದ ಅವನು. ಸೊ ಇದರಲ್ಲಿ ವೈಟ್ ಪೇಪರ್ ಒಂದನ್ನು ಅಂಟಿಸ್ಬಿಟ್ಟು ಮೇಲ್ಗಡೆ ಏನು ಮಾಡಿದೆ ಅಂತಂದರೆ ಈ ಹಾರ್ಟ್ ಶೇಪಲ್ಲಿ ವೈಟ್ ಪೇಪರನ್ನು ಎಕ್ಸ್ಟ್ರಾ ಕಟ್ ಮಾಡಿದ್ವಲ್ವ, ಸೊ ಅದು ಮಿಕ್ಕಿತ್ತು. ವೈಟ್ ಹಾರ್ಟನ್ನು ಮಾಡಿದೆ, ಅದು ಸ್ವಲ್ಪ ಒಳಗಡೆ ಬಟರ್ಫ್ಲೈ ಥರ ಮಾಡ್ಕೊಂಡಿದ್ದೆ. ಅಂದರೆ ಒಂದು ಹಾರ್ಟ್ ಮೇಲೆ ಇನ್ನೊಂದು ಹಾರ್ಟನ್ನು ಜೋಡಿಸೋದು, ಬಟ್ ಮೇಲ್ಗಡೆ ಹಾರ್ಟನ್ನು ಫುಲ್ ಅಂಟಿಸೋ ಹಾಗಿಲ್ಲ, ಸ್ವಲ್ಪ ಲೈಟಾಗಿ ಮಧ್ಯದ ಭಾಗ, ಹಾರ್ಟಿನ ಮಧ್ಯದ ಭಾಗ ಮಾತ್ರ ಇನ್ನೊಂದಕ್ಕೆ ಅಂಟಿಸ್ಕೊಂಡು ಕೆಳಗಡೆ ಪೇಪರ್ನ ಬ್ಲ್ಯಾಕ್ ಪೇಪರ್ಗೆ ಫುಲ್ಲಾಗಿ ಅಂಟಿಸ್ಕೊಂಡ್ಬಿಡೋದು. ಅಲ್ಲಿಗೆ ಒಂಥರ ಅದು ಹಾರ್ಟ್ ಬಟರ್ಫ್ಲೈ ಥರ ಕಾಣಿಸುತ್ತೆ, ನೋಡೋದಕ್ಕಂತೂ ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಈ ಥರನೇ ಮಾಡಿದೆ. ಹಾಗೆ ಆಲ್ರೆಡಿ ನೈಟ್ ಒಂಬತ್ತುವರೆ ಬೇರೆ ಆಗಿತ್ತಲ್ವ, ಸೊ ನಾನು ಕ್ರಾಫ್ಟ್ ಮುಗಿಸಿ ಎಷ್ಟೊತ್ತಿಗೆ ಆಗುತ್ತೋ ಪಾತ್ರೆ ತೊಳೆಯೋದೆಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ನಮ್ಮ ಮನೆಯವರು ಪಾತ್ರೆ ನಾನೇ ತೊಳೆದ್ಬಿಡ್ತೀನಿ, ನೀನು ಅದೆಲ್ಲ ರೆಡಿ ಮಾಡು ಅಂತ ಹೇಳಿದರು. ಸೊ ಅವರೇ ಪಾತ್ರೆ ಎಲ್ಲ ವಾಶ್ ಮಾಡಿಕೊಟ್ರು, ತುಂಬಾ ಹೆಲ್ಪ್ ಮಾಡ್ತಾರೆ. ಸೊ ನೋಡಿ, ಫೈನಲಿ ನಾನು ಕ್ರಾಫ್ಟನ್ನು ಈ ರೀತಿ ರೆಡಿ ಮಾಡಿದೆ. ಸೊ ಚಿಕ್ಕ ಚಿಕ್ಕದಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಅಲ್ಲಲ್ಲಿ ಡಾಟ್ಸ್ ಇಟ್ಟು ಒಳಗಡೆ ಅದು ಗುರುಬ್ರಹ್ಮ ಗುರು ವಿಷ್ಣು ಅದು ಏನಿದೆ ಸೊ ಅದೊಂದು ಆ ಲೈನನ್ನು ಬರೆದ್ಬಿಟ್ಟು ಒಂದು ಚಿಕ್ಕದಾಗಿ ರೋಸನ್ನು ಕೂಡ ಬಿಡಿಸಿದ್ದೀನಿ. ಸೊ ಮೇಲ್ಗಡೆ ಚಿಕ್ಕ ಚಿಕ್ಕದಾಗಿ ವೈಟ್ ಡಾಟರ್ಸ್ನ ಇಟ್ಬಿಟ್ಟು ಹ್ಯಾಪಿ ಟೀಚರ್ಸ್ ಡೇ ಅಂತ ಹೇಳ್ಬಿಟ್ಟು ಬರ್ದೀನಿ. ಹಾಗೆ ಸ್ನೇಹಿತರೆ, ಟೈಮ್ ಬಂದುಬಿಟ್ಟು ಆಲ್ರೆಡಿ ಹತ್ತು ಮುಕ್ಕಾಲು ಆಗ್ತಾ ಬಂತು. ಸೊ ಒಳಗಡೆ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಇದೆ, ಪಾತ್ರೆ ಎಲ್ಲ ತೊಳೆದಿದ್ದಾರೆ, ಬಟ್ ಗ್ಯಾಸ್ ಕಟ್ಟೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸಿ ನಾನು ಮಲ್ಗೋಷ್ಟರಲ್ಲಿ ಟೈಮ್ ಬಂದುಬಿಟ್ಟು ಆಲ್ರೆಡಿ ಹನ್ನೊಂದು ಕಾಲಾಯಿತು. ಸ್ನೇಹಿತರೆ, ಇವತ್ತಿನ ಚಿಕ್ಕ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಗೊತ್ತಲ್ವ, ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Bye.